ನಮಸ್ಕಾರ ವೀಕ್ಷಕರೇ, Ashwini Adige Mane ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಬೀಟ್ರೂಟ್ ಅಂದ ತಕ್ಷಣ ನಮಗೆ ಅನಿಸೋದು ಇದರಿಂದ ನಾವು ಪಲ್ಯ, ಸಾರು, ಹಲ್ವಾ ಮುಂತಾದ ಐಟಮ್ ಮಾಡ್ತೀವಿ ಅಲ್ವಾ? ಹಾಂ, ಆದರೆ ಇವತ್ತು ನಾನು ಬೀಟ್ರೂಟ್ನಿಂದ ರುಚಿಯಾದ ನೀರು ದೋಸೆ ಹೇಗೆ ಮಾಡೋದು ಅಂತ ಹೇಳಿಕೊಡುತ್ತೇನೆ, ಬನ್ನಿ. ಮೊದಲಿಗೆ ಬೀಟ್ರೂಟ್ ದೋಸೆ ಮಾಡೋದಕ್ಕೆ ಏನೆಲ್ಲ ಐಟಮ್ ಬೇಕು ಅನ್ನೋದನ್ನು ನೋಡ್ಕೊಂಡು ಬರೋಣ. ನಾನಿಲ್ಲಿ ಎರಡು ಗ್ಲಾಸ್ ಅಕ್ಕಿಯನ್ನು ನೆನೆಸಿಟ್ಟಿದ್ದೇನೆ. ನಾಲ್ಕು ಅಥವಾ ಐದು ಗಂಟೆಗಳ ಕಾಲ ನೆನೆಸಿಟ್ಟುಕೊಳ್ಳಿ. ನಂತರ ಇದನ್ನು ಚೆನ್ನಾಗಿ ತೊಳೆದು ಮಿಕ್ಸಿ ಜಾರಿಗೆ ಹಾಕಿ ಒಂದು ಸಲ ಚೆನ್ನಾಗಿ ರುಬ್ಬಿಕೊಳ್ಳೋಣ. ನಾನು ಈ ಥರ ರುಬ್ಬಿಕೊಂಡಿದ್ದೇನೆ. ನಂತರ ಬೀಟ್ರೂಟನ್ನು ಚೆನ್ನಾಗಿ ತೊಳೆದು ಅದರ ಸಿಪ್ಪೆಯನ್ನು ತೆಗೆದು ಚಿಕ್ಕದಾಗಿ ಹೆಚ್ಚಿಕೊಳ್ಳಬೇಕು. ನಾನು ಈ ಥರ ಚಿಕ್ಕದಾಗಿ ಹೆಚ್ಚಿಕೊಂಡಿದ್ದೇನೆ. ಹಾಗೆ ಇದನ್ನು ಮಿಕ್ಸಿ ಜಾರಿಗೆ ಹಾಕಿಕೊಳ್ಳೋಣ. ನಂತರ ಇದಕ್ಕೆ ಒಂದು ಮೆಣಸು, ಹಾಗೆ ಸ್ವಲ್ಪ ಜೀರಿಗೆ, ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಕೊಳ್ಳೋಣ. ನಿಮಗೆ ಬೇಕಾದರೆ ಸ್ವಲ್ಪ ಸಕ್ಕರೆ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಈಗ ಇದನ್ನು ರುಬ್ಬಿಕೊಳ್ಳೋಣ. ನಾನೀಗ ಮೊದಲೇ ರುಬ್ಬಿಕೊಂಡಂತಹ ಹಿಟ್ಟಿಗೆ ಬೀಟ್ರೂಟ್ ರುಬ್ಬಿಕೊಂಡಂತಹ ಬೀಟ್ರೂಟನ್ನು ಕೂಡ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಇದು ಆ್ಯಡ್ ಮಾಡಿಕೊಂಡ ನಂತರ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಈ ಕಡೆ ದೋಸೆ ಕಾವಲಿ ಕಾದ ನಂತರ ದೋಸೆಯನ್ನು ಹುಯಿರಿ. ದೋಸೆಯನ್ನು ಹುಯ್ದ ನಂತರ ಸ್ವಲ್ಪ ಬಿಸಿಯಾಗಲು ಬಿಟ್ಟು ನಂತರ ತೆಗೆದರೆ ನಮಗೆ ರುಚಿಯಾದ ಬೀಟ್ರೂಟ್ ದೋಸೆ ಸವಿಯಲು ಸಿದ್ಧ. ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಧನ್ಯವಾದಗಳು.